ವೀಕ್ಷಕರೇ, ಸ್ವಾರ್ಥಕ್ಕಾಗಿ ಆಸೆಗಳನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಏನು ಬೇಕಾದರೂ ಮಾಡುತ್ತಾರೆ ಅನ್ನೋದಕ್ಕೆ ಈಗ ಒಂದು ಉದಾಹರಣೆ ಆಗಿದೆ. ಮದುವೆಯಾಗಿ ಕೇವಲ 11 ದಿನದಲ್ಲಿಯೇ ಗಂಡನನ್ನ ಹನಿಮೂನ್ಗೆ ಕರೆದುಕೊಂಡು ಹೋಗಿ ಪ್ರಿಯತಮನೊಂದಿಗೆ ಸೇರಿ ಹತ್ಯೆ ಮಾಡಿರುವಂತಹ ಘಟನೆ ಈಗ ದೊಡ್ಡ ಮಟ್ಟದಲ್ಲಿ ದೇಶದಲ್ಲಿ ಸುದ್ದಿ ಮಾಡುತ್ತಿದೆ. ಹೌದು ವೀಕ್ಷಕರೇ, ಹನಿಮೂನ್ಗೆ ಬಂದಿದ್ದ ಗಂಡನನ್ನೇ ಪ್ರಿಯತಮನೊಂದಿಗೆ ಸೇರಿ ಹತ್ಯೆ ಮಾಡಿರುವ ಸೋನಂ ರಘುವಂಶಿ ಸುದ್ದಿ ಈಗ ದೇಶದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗುತ್ತಿದೆ. ಗಂಡನ ಹತ್ಯೆಗೆ ಸೋನಂ ರೂಪಿಸಿರುವ ಮಾಸ್ಟರ್ ಪ್ಲಾನ್ ಇದೀಗ ರಿವೀಲ್ ಆಗಿದೆ. ದೇಶದ ಅನೇಕ ಮಾಧ್ಯಮಗಳಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಈ ಸುದ್ದಿಗಳನ್ನು ನೋಡಿರಬಹುದು. ಈ ಪ್ರಕರಣದ ಸಂಪೂರ್ಣ ವಿವರಣೆಯೂ ಕೂಡ ನಿಮಗೆ ಸಿಕ್ಕಿರಬಹುದು. ಆದರೆ ಇವತ್ತು ನಾವು ಈ ಪ್ರಕರಣಕ್ಕೆ ಸಂಬಂಧಿಸಿದ ಒಂದಷ್ಟು ಮಾಹಿತಿಯನ್ನ ನೀಡಲು ಪ್ರಯತ್ನಿಸುತ್ತೇವೆ. ಇಂದೂರ್ ಮೂಲದ ರಾಜ್ ರಘುವಂಶಿ ಕೊಲೆ ಪ್ರಕರಣದಲ್ಲಿ ಆರೋಪಿ ಪತ್ನಿ ಸೋನಂ ರಘುವಂಶಿ ಕರಾಳ ಮುಖಗಳು ಈಗ ಒಂದೊಂದಾಗಿ ಬಹಿರಂಗವಾಗುತ್ತಿದೆ. ಹನಿಮೂನ್ಗೂ ಮುನ್ನ ತನ್ನ ಪ್ರಿಯತಮನೊಂದಿಗೆ ವಿಧವೆಯಾಗಿ ನಿನ್ನ ಮದುವೆಯಾಗುತ್ತೇನೆ ಎಂದು ಹೇಳಿದ್ದ ಸೋನಂ ಮಾತು ಇದೀಗ ವ್ಯಾಪಕ ಸುದ್ದಿಗೆ ಗ್ರಾಸವಾಗುತ್ತಿದೆ. ಮದುವೆಯಾಗಿ ಕೇವಲ 11 ದಿನಗಳಲ್ಲೇ ಗಂಡನನ್ನ ಹನಿಮೂನ್ಗಾಗಿ ಹಿಮಾಚಲ ಪ್ರದೇಶಕ್ಕೆ ಕರೆತಂದಿದ್ದ ಸೋನಂ ರಘುವಂಶಿ ತನ್ನ ಪ್ರಿಯಕರ ರಾಜ್ ಕುಶ್ವನ ಜೊತೆ ಸೇರಿ ಪತಿ ರಾಜ್ ರಘುವಂಶಿಯನ್ನ ಕೊಂದು ಹಾಕಿದ್ದಾಳೆ. ಈ ಚಾಲಾಕಿ ಎಷ್ಟು ತಲೆ ಉಪಯೋಗ ಮಾಡಿದ್ದಾಳೆ ಅಂದರೆ, ಅಸಲಿಗೆ ರಾಜ್ ರಘುವಂಶಿಯನ್ನ ಕೊಂದು ಇಡೀ ಪ್ರಕರಣವನ್ನ ದರೋಡೆಯಂತೆ ಬಿಂಬಿಸುವುದು ಸೋನಂ ಪ್ಲಾನ್ ಆಗಿತ್ತು. ಸೋನಂ ಈ ಬಗ್ಗೆ ಪ್ರಿಯಕರ ರಾಜ್ ಕುಶ್ವಾ ಜೊತೆಗೆ ಮಾತುಕತೆಯನ್ನ ಕೂಡ ನಡೆಸಿದ್ದಾಳೆ. ರಾಜ್ ರಘುವಂಶಿಯನ್ನ ಕೊಂದು ಅದನ್ನ ದರೋಡೆಯಂತೆ ಬಿಂಬಿಸೋಣ, ನಾನು ವಿಧವೆಯಾದ ಮೇಲೆ ನನ್ನ ತಂದೆ ನನ್ನನ್ನು ನಿನಗೆ ಕೊಟ್ಟು ಮದುವೆ ಮಾಡುತ್ತಾರೆ ಅಂತಲೂ ಇವಳು ಹೇಳಿದ್ದಾಳಂತೆ. ಇದಕ್ಕೆ ರಾಜ್ ಕೂಡ ಒಪ್ಪಿಕೊಂಡಿದ್ದನಂತೆ. ಇಬ್ಬರು ಸೇರಿ ಹನಿಮೂನ್ ಪ್ಲಾನ್ ಮಾಡಿದ್ದರಂತೆ. ಪತಿಗೆ ಬಲವಂತದಿಂದ ಲಕ್ಷ ಲಕ್ಷ ರೂಪಾಯಿಯ ಚಿನ್ನಾಭರಣಗಳನ್ನು ಹಾಕಿಸಿದ್ದಳಂತೆ. ಇನ್ನು ತನ್ನ ಪತಿಯನ್ನ ಕೊಲ್ಲಲು ಹನಿಮೂನ್ ಪ್ಲಾನ್ ರೂಪಿಸಿದ ಸೋನಂ ಹನಿಮೂನ್ಗೆ ತೆರಳುವಾಗ ಪತಿ ರಾಜ್ ರಘುವಂಶಿಗೆ ಸಾಕಷ್ಟು ಚಿನ್ನಾಭರಣ ಹಾಕಿಕೊಳ್ಳಲು ಬಲವಂತ ಮಾಡಿದ್ದಳಂತೆ. ಇದು ಪತಿಗೆ ಕೊಂಚ ಆಶ್ಚರ್ಯ ಅನಿಸಿದರೂ ಅತ್ತ ಪತ್ನಿಯ ಮಾತಿನಂತೆ ಚಿನ್ನಾಭರಣಗಳನ್ನು ಧರಿಸಿಕೊಂಡು ಹನಿಮೂನ್ಗೆ ಹೋಗಿದ್ದನಂತೆ. ಹನಿಮೂನ್ಗೆ ತೆರಳುವಾಗ ರಾಜ್ ರಘುವಂಶಿ ಧರಿಸಿದ ಚಿನ್ನಾಭರಣಗಳ ಮೌಲ್ಯವೇ ಕನಿಷ್ಠ 10 ಲಕ್ಷ ರೂಪಾಯಿ ಆಗಿತ್ತು ಅಂತ ಹೇಳಲಾಗುತ್ತಿದೆ. ವೀಕ್ಷಕರೇ, ಸಂಪೂರ್ಣವಾಗಿ ಈ ಪ್ರಕರಣವನ್ನ ನಾವು ನೋಡೋದಾದರೆ, ಇಂದೂರ್ ಮೂಲದ ರಾಜ್ ರಘುವಂಶಿ ಮತ್ತು ಸೋನಂ ಕಳೆದ ಮೇ 11ರಂದು ಮದುವೆಯಾಗುತ್ತಾರೆ. ಮೇ 20ರಂದು ಹನಿಮೂನ್ಗೆಂದು ಮೇಘಾಲಯಕ್ಕೆ ತೆರಳುತ್ತಾರೆ. ಅಲ್ಲಿ ಬಾಲಾಜಿ ಅತಿಥಿ ಗೃಹದಲ್ಲಿ ಉಳಿದುಕೊಂಡಿದ್ದ ಅವರು ಮೇ 22ರಂದು ಬೆಳಗ್ಗೆ ದ್ವಿಚಕ್ರ ವಾಹನವೊಂದನ್ನು ಬಾಡಿಗೆಗೆ ಪಡೆದು ಅಲ್ಲಿಂದ ಜನಪ್ರಿಯ ಪ್ರವಾಸಿ ತಾಣವೊಂದಕ್ಕೆ ಭೇಟಿ ನೀಡುತ್ತಾರೆ. ಹೋಗುವ ಸಂದರ್ಭದಲ್ಲಿ ಎರಡು ಲಗೇಜ್ ಬ್ಯಾಗುಗಳನ್ನು ತಮ್ಮೊಂದಿಗೆ ತೆಗೆದುಕೊಂಡು ಹೋಗುತ್ತಾರೆ. ಮೇ 25ರ ಒಳಗೆ ನಾವು ಹಿಂತಿರುಗುವುದಾಗಿ ಅತಿಥಿ ಗೃಹದ ವ್ಯವಸ್ಥಾಪಕರಿಗೆ ತಿಳಿಸಿದ್ದರು. ಮೇ 23ರಂದು ಮಲ್ಕಿಯಾತ್ ಗ್ರಾಮ ತಲುಪಿದ ದಂಪತಿ ನ್ಯೂಕ್ರಿಯೇಟ್ ಸಿಪಾರಿ ಹೋಮ್ಸ್ಟೇಯಲ್ಲಿ ವಾಸ್ತವ್ಯ ಹೂಡಿದ್ದರು. ಆ ಬಳಿಕ ದಂಪತಿ ನಿಗೂಢವಾಗಿ ನಾಪತ್ತೆಯಾಗಿದ್ದರು. ಇದಾದ ಒಂದು ದಿನದ ಬಳಿಕ ಅವರು ಬಾಡಿಗೆಗೆ ಪಡೆದಿದ್ದ ಸ್ಕೂಟಿ ಸೊಹಾರಿಂ ಬಳಿ ಪತ್ತೆಯಾಗುತ್ತದೆ. 11 ದಿನಗಳ ಹುಡುಕಾಟದ ಬಳಿಕ ಸಿಮ್ಲಂಗ್ ಪೊಲೀಸರು ಆಳವಾದ ಕಂದಕವೊಂದರಲ್ಲಿ ರಾಜ್ ರಘುವಂಶಿ ಮೃತದೇಹವನ್ನ ಪತ್ತೆ ಹಚ್ಚುತ್ತಾರೆ. ಅವರನ್ನ ಮಾರಕಾಸ್ತ್ರದಿಂದ ಕೊಚ್ಚಿ ಕೊಲೆ ಮಾಡಲಾಗಿದೆ ಎಂದು ದೃಢಪಡಿಸಿದ್ದರು. ಗಂಡನನ್ನ ಹತ್ಯೆ ಮಾಡಿ 17 ದಿನಗಳ ತನಕ ಸೋನಂ ಎಲ್ಲಿದ್ದರು ಎನ್ನುವಂತಹ ಮಿಲಿಯನ್ ಡಾಲರ್ ಪ್ರಶ್ನೆ ಈಗ ಉದ್ಭವವಾಗುತ್ತಿದೆ. ಪ್ರಿಯಕರನ ಜೊತೆ ಸೇರಿ ಗಂಡನನ್ನ ಹತ್ಯೆ ಮಾಡಿರುವ ಸೋನಂ ರಘುವಂಶಿ ಗಂಡನನ್ನ ಹತ್ಯೆ ಮಾಡಿದ ನಂತರ 17 ದಿನಗಳ ತನಕ ಎಲ್ಲಿದ್ದರು ಎಂಬುವ ಪ್ರಶ್ನೆಗೆ ಈಗ ಒಂದೊಂದಾಗಿ ಉತ್ತರ ಸಿಗುತ್ತಿದೆ. ವೀಕ್ಷಕರೇ, ಗಂಡನನ್ನ ಹತ್ಯೆ ಮಾಡಲು ಈಕೆ ರೂಪಿಸಿದಂತಹ ಒಂದು ಪ್ಲಾನ್ ಅನ್ನ ನೋಡಿದರೆ ಒಂದು ಕ್ಷಣ ಗಾಬರಿ ಆಗುವುದಂತೂ ಸತ್ಯ. ರಾಜ್ ರಘುವಂಶಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಮನ್ ಪ್ರಿಯಕರ ರಾಜ್ ಕುಶ್ವಾ, ಮಧ್ಯಪ್ರದೇಶದ ಬೀನಾ ಮೂಲದ ಆನಂದ್, ಇಂದೂರಿನ ಆಕಾಶ್ ರಜಪೂತ್ ಮತ್ತು ಉತ್ತರ ಪ್ರದೇಶದ ಲಲಿತ್ಪುರದ ಆಕಾಶ್ ಲೋಧಿ ಮತ್ತು ವಿಶಾಲ್ ಎಂಬಾತನನ್ನ ಪೊಲೀಸರು ಬಂಧಿಸಿದ್ದಾರೆ. ಮೇಘಾಲಯ ಪೊಲೀಸರು ಉತ್ತರ ಪ್ರದೇಶದ ಘಾಜಿಪುರ ತಲುಪಿ ಇಂದೂರ್ನ ಸುನಮ್ ರಘುವಂಶಿಯನ್ನ ವಶಕ್ಕೆ ಪಡೆದಿದ್ದು, ಸಿಜಿಎಂ ನ್ಯಾಯಾಲಯದಲ್ಲಿ ಸುನಮ್ಗೆ 72 ಗಂಟೆಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿದೆ. ಇದಕ್ಕೂ ಮೊದಲು ಪೊಲೀಸರು ಜಿಲ್ಲಾ ಆಸ್ಪತ್ರೆಯಲ್ಲಿ ಆರೋಪಿಗೆ ವೈದ್ಯಕೀಯ ಚಿಕಿತ್ಸೆ ನೀಡಲಾಗಿದೆ. ಪತಿ ರಾಜ್ ರಘುವಂಶಿ ಹತ್ಯೆಯಾದ 17 ದಿನಗಳ ನಂತರ ಜೂನ್ 8ರ ಮಧ್ಯರಾತ್ರಿ ಘಾಜಿಪುರದ ಧಾಬಾವೊಂದರಲ್ಲಿ ಸೋನಂ ಆತಂಕಗೊಂಡ ಸ್ಥಿತಿಯಲ್ಲಿ ಕಂಡುಬಂದಳು. ಒನ್ ಸ್ಟಾಪ್ ಸೆಂಟರ್ನಲ್ಲಿ ಸೋನಂ ಅವರನ್ನ ಸುಮಾರು 18 ಗಂಟೆಗಳ ಕಾಲ ಪೊಲೀಸರ ಕಣ್ಗಾವಲಿನಲ್ಲಿ ಇರಿಸಲಾಗಿತ್ತು. ಮೂಲಗಳ ಪ್ರಕಾರ ಸೋನಂ ಹತ್ಯೆಯಾದ 2 ದಿನಗಳ ನಂತರ ಮೇ 25ರಂದು ತನ್ನ ಹುಟ್ಟೂರು ಇಂದೂರ್ಗೆ ಮರಳಿರಬಹುದು. ಆನಂತರ ಉತ್ತರ ಪ್ರದೇಶದ ವಾರಣಾಸಿಗೆ ರಸ್ತೆಯ ಮೂಲಕ ಹೋಗಿರಬಹುದು ಎಂದು ಮಾಹಿತಿಯನ್ನ ತನಿಖಾಧಿಕಾರಿಗಳು ಹೇಳುತ್ತಿದ್ದಾರೆ. ಇಂದೂರ್ಗೆ ಹಿಂತಿರುಗಿದ ನಂತರ ಸುಮನ್ ಪ್ರಿಯಕರ ರಾಜ್ ಕುಶ್ವಾ ಸೇರಿ ಸುಮನ್ ತಂದೆಯ ಪೀಠೋಪಕರಣ ವ್ಯವಹಾರದಲ್ಲಿ ಲೆಕ್ಕ ಪರಿಶೋಧಕನನ್ನ ಭೇಟಿ ಮಾಡುತ್ತಾರೆ. ನಂತರ ರಾಜ್ ಆಕೆಯನ್ನ ದೇವಾಸ್ ನಾಕ್ ಬಳಿ ಒಂದು ಬಾಡಿಗೆ ರೂಮಿನಲ್ಲಿ ಇರಿಸಿದ್ದನು ಎಂದು ಹೇಳಲಾಗಿದೆ. 2 ದಿನಗಳ ನಂತರ ಅವಳನ್ನ ರಾಜ್ ಬಹುಶಃ ಟ್ಯಾಕ್ಸಿ ಮೂಲಕ ವಾರಣಾಸಿಗೆ ಕಳುಹಿಸಿದ್ದನು ಎಂದು ಆರೋಪಿಸಲಾಗಿದೆ. ಅದಾದ ನಂತರ ಜೂನ್ 8 ಮತ್ತು 9ರಂದು ಬೆಳಗಿನ ಜಾವ 1:15ರ ಸುಮಾರಿಗೆ ಪೂರ್ವ ಯುಪಿಯ ನಂದ್ಗಂಜ್ ಗಾಜಿಪುರ್ನಲ್ಲಿ ಮತ್ತೆ ಕಾಣಿಸಿಕೊಳ್ಳುವವರೆಗೆ ಆಕೆ ಕಣ್ಮರೆ ಆಗಿದ್ದಳು. ಈ ಮಧ್ಯೆ ಸೋನಂ ಜೂನ್ 8ರಂದು ಗೋರಖಪುರಕ್ಕೆ ಹೋಗುವ ವಾರಣಾಸಿ ಐಎಸ್ಬಿಟಿಯಿಂದ ಬಸ್ ಹತ್ತಿದಳು ಎಂದು ಹೇಳುತ್ತಾರೆ. ಆದರೆ ಅದೇ ದಿನ ರಾತ್ರಿ ಇಂದೂರ್ನಲ್ಲಿ ಪೊಲೀಸರು ರಾಜ್ ಕುಶ್ವಾ ಮತ್ತು ಮೂವರನ್ನ ಬಂಧಿಸುತ್ತಾರೆ. ಈ ಸುದ್ದಿ ತಿಳಿದ ಸೋನಂ ನಂದ್ಗಂಜ್ ಬಳಿಯ ಧಾಬಾದಲ್ಲಿ ಸುಮಾರು 65 ಕಿಲೋಮೀಟರ್ ದೂರದಲ್ಲಿ ಇಳಿಯುತ್ತಾಳೆ. ಇದನ್ನ ನೋಡಿದ ಪ್ರತ್ಯಕ್ಷದರ್ಶಿಯೊಬ್ಬರು ವಾರಣಾಸಿ ISBTಯಲ್ಲಿ ಬಸ್ ಹತ್ತುವ ಮೊದಲು ಇಬ್ಬರು ಯುವಕರೊಂದಿಗೆ ಆಕೆ ಮಾತನಾಡುತ್ತಿರುವುದನ್ನು ನೋಡಿದ್ದೇವೆ ಎಂದು ಹೇಳುತ್ತಾರೆ. ಇಲ್ಲಿ ಹುಟ್ಟುಕೊಳ್ಳುವಂತಹ ಇನ್ನೊಂದು ಪ್ರಶ್ನೆ ಏನಂತ ಹೇಳಿದರೆ, ಆಕೆ ಗೋರಖಪುರಕ್ಕೆ ಯಾಕೆ ಹೋಗುತ್ತಿದ್ದಳು ಎಂಬ ಪ್ರಶ್ನೆ ಹುಟ್ಟುಕೊಳ್ಳುತ್ತದೆ. ಇದಕ್ಕೆ ಹಿಂದೆ ಕಳ್ಳಕಾಕರು ಮತ್ತು ಉಗ್ರಗಾಮಿಗಳು ಅಪರಾಧ ನಡೆಸಿದವರು ನೇಪಾಳಕ್ಕೆ ಹೋಗಲು ಆ ಮಾರ್ಗವನ್ನು ಬಳಸಿಕೊಳ್ಳುತ್ತಿದ್ದರು. ಆದರೆ ನಾಲ್ವರು ಪುರುಷರು ಮತ್ತು ಈ ಸುನಮ್ ಅವರು ಆರಂಭಿಕ ವಿಚಾರಣೆಯಿಂದ ಸಂಗ್ರಹಿಸಿದ ಮಾಹಿತಿ ಸೇರಿದಂತೆ ಈ ಎಲ್ಲ ಸುಳಿವುಗಳನ್ನು ನಾವು ಪರಿಶೀಲಿಸುತ್ತಿದ್ದೇವೆ ಎಂದು ಅಧಿಕೃತ ಪೊಲೀಸ್ ಮೂಲಗಳಿಂದ ತಿಳಿದು ಬರುತ್ತಿದೆ. ಜೀವನದಲ್ಲಿ ಅನೇಕ ಆಸೆಗಳನ್ನು ಇಟ್ಟುಕೊಂಡು, ಕನಸುಗಳನ್ನು ಕಟ್ಟಿಕೊಂಡು ರಾಜ್ ರಘುವಂಶಿ ಈಕೆಯನ್ನ ಮದುವೆಯಾಗುತ್ತಾನೆ. ಆದರೆ ಈಕೆ ಮಾಡಿದ್ದು ಮಾತ್ರ ಸಂಪೂರ್ಣವಾಗಿ ದ್ರೋಹ. ಆತನನ್ನ ನಂಬಿಸಿ ವಂಚಿಸಿ ಜೀವವನ್ನೇ ತೆಗೆಯುತ್ತಾಳೆ ಈ ಪಾಪಿ. ರಾಜ್ ರಘುವಂಶಿಯನ್ನ ಕೊಲೆ ಮಾಡಲು ಈಕೆ ಬಾಡಿಗೆ ಹಂತಕರಿಗೆ 4 ಲಕ್ಷ ರೂಪಾಯಿ ನೀಡುವುದಾಗಿ ಹೇಳಿದ್ದಳು. ಆದರೆ ಅವರು ನಂತರ 20 ಲಕ್ಷ ರೂಪಾಯಿಗೆ ಏರಿಸುತ್ತಾರೆ ಈ ಮೊತ್ತವನ್ನು. ಉನ್ನತ ಪೊಲೀಸ್ ಮೂಲಗಳ ಪ್ರಕಾರ ಸುನಮ್ ರಘುವಂಶಿಯವರು ಈ ಮೃತದೇಹವನ್ನು ಕೆಳಗೆ ತಳ್ಳಲು ಈ ನಾಲ್ಕು ಜನರ ಸಹಾಯವನ್ನು ಪಡೆಯುತ್ತಾಳೆ ಎಂದು ಹೇಳುತ್ತಾರೆ. ರಾಜ ರಘುವಂಶಿಯವರ ದೇಹ ಜೂನ್ 2ರಂದು ಪೂರ್ವ ಕಾಶಿ ಬೆಟ್ಟಗಳ ಜಿಲ್ಲೆ ಶೋರ್ಹಾ ಪ್ರದೇಶ ಚಿರಪುಂಜಿ ಎಂದು ಕರೆಯುತ್ತಾರೆ ಜಲಪಾತದ ಬಳಿ ಕಣಿವೆಯಲ್ಲಿ ಪತ್ತೆಯಾಗಿದೆ. ಅವರ ತಮ್ಮ ಪತ್ನಿ ಸುನಮ್ ಅವರೊಂದಿಗೆ ಹನಿಮೂನ್ಗೆ ಮೇಘಾಲಯ ತಲುಪಿದ ಕೆಲವೇ ದಿನಗಳ ನಂತರ ಈ ಘಟನೆ ನಡೆದಿದೆ ಎಂದು ಪೊಲೀಸ್ ಮೂಲಗಳಿಂದ ಈಗ ತಿಳಿದು ಬರುತ್ತಿರುವಂತಹ ಮಾಹಿತಿ. ಮೇ 23ರಂದು ಸುನಮ್ ಮತ್ತು ರಾಜ್ ರಘುವಂಶಿ ಜಲಪಾತವನ್ನು ನೋಡಲು ಎತ್ತರವಾದ ಶಿಖರವೊಂದಕ್ಕೆ ಹೋಗುತ್ತಾರೆ. ಅವರ ಹಿಂದೆಯೇ ಈ ಹಂತಕರು ಹೋಗುತ್ತಾರೆ. ಆಗ ಇವಳು ದಣಿದಂತೆ ನಟಿಸುತ್ತಾಳೆ. ಆಗ ರಾಜ್ ರಘುವಂಶಿಯನ್ನ ಹಿಂಬಾಲಿಸಿದ ಹಂತಕರು ಅವರನ್ನ ಅಲ್ಲಿ ಹತ್ಯೆ ಮಾಡುತ್ತಾರೆ. ನಂತರ ಮೃತದೇಹವನ್ನ ಅಲ್ಲಿಂದ ಕೆಳಗೆ ಎಸೆಯುತ್ತಾರೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಮೂಲಗಳ ಪ್ರಕಾರ ಸುನಮ್ ಸಹ ಆರೋಪಿ ರಾಜ್ ಅವರ ದೇಹವನ್ನ ಕಂದಕಕ್ಕೆ ಎಸೆಯಲು ಸಹಾಯ ಮಾಡಿದ್ದಾರೆ. ಪ್ರಾಥಮಿಕ ಶವಪರೀಕ್ಷೆಯ ವರದಿಯ ಪ್ರಕಾರ ರಾಜ್ ರಘುವಂಶಿಗೆ ಎರಡು ಬಾರಿ ಗುಂಡನ್ನ ಹಾರಿಸಲಾಗಿದೆ. ಅವರ ತಲೆಗೆ ಹಿಂಭಾಗಕ್ಕೆ ಮತ್ತು ಮುಖಕ್ಕೆ ಗುಂಡು ಹಾರಿಸಲಾಗಿದೆ ಎಂದು ಪ್ರಾಥಮಿಕ ತನಿಖಾ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಈ ಒಂದು ಕ್ರೈಮ್ ಸ್ಟೋರಿ ಈಗ ದೇಶದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡುತ್ತಿದೆ.